ಪ್ರಿಯ ವಿದ್ಯಾರ್ಥಿಗಳೇ, ಇಂದು ಕನ್ನಡದ ಅರ್ಕಾವಳಿ ಪದಗಳ ಬಗ್ಗೆ ಅಭ್ಯಾಸ ಮಾಡೋಣ. ಅರ್ಕಾವಳಿ ಒತ್ತಿನ ರಕಾರವನ್ನು ಅಕ್ಷರದ ಮೊದಲೇ ಹೇಳಬೇಕು. ಉದಾಹರಣೆ ಕರ್ತ. ಈ ಒಂದು ಪದದಲ್ಲಿ ಅರ್ಕಾವಳಿ ಒತ್ತನ್ನು ಅಂದರೆ ರ ಎಂದು ತ ಅಕ್ಷರದ ಮೊದಲೇ ಹೇಳಬೇಕು. ಅರವತ್ತು ಎರಡು ಅಕ್ಷರದ ಅರ್ಕಾವಳಿ ಪದಗಳು. ಒಂದು ಪೂರ್ಣ, ಎರಡು ಸೂರ್ಯ, ಮೂರು ಕಾರ್ಯ, ನಾಲ್ಕು ದರ್ಶಿ, ಐದು ಪಾರ್ಟಿ, ಆರು ಪೂರ್ವ, ಏಳು ಚೂರ್ಣ, ಎಂಟು ಕರ್ಣ, ಒಂಬತ್ತು ಧರ್ಮ, ಹತ್ತು ಕರ್ಮ, ಹನ್ನೊಂದು ಸರ್ಪ, ಹನ್ನೆರಡು ಮರ್ಮ, ಹದಿಮೂರು ಸರ್ವ, ಹದಿನಾಲ್ಕು ಅರ್ಧ, ಹದಿನೈದು ಅರ್ಥ, ಹದಿನಾರು ಮಾರ್ಗ, ಹದಿನೇಳು ಶರ್ಮ, ಹದಿನೆಂಟು ವರ್ಣ, ಹತ್ತೊಂಬತ್ತು ಸ್ವರ್ಣ, ಇಪ್ಪತ್ತು ಹರ್ಷ, ಇಪ್ಪತ್ತೊಂದು ಪರ್ವ, ಇಪ್ಪತ್ತೆರಡು ಕೀರ್ತಿ, ಇಪ್ಪತ್ತ್ಮೂರು ಮೂರ್ತಿ, ಇಪ್ಪತ್ತ್ನಾಲ್ಕು ಸ್ಫೂರ್ತಿ, ಇಪ್ಪತ್ತೈದು ತುರ್ತು, ಇಪ್ಪತ್ತಾರು ಕುರ್ಚಿ, ಇಪ್ಪತ್ತೇಳು ಚರ್ಚೆ, ಇಪ್ಪತ್ತೆಂಟು ತರ್ಕ, ಇಪ್ಪತ್ತೊಂಬತ್ತು ವರ್ಗ, ಮೂವತ್ತು ದರ್ಗಾ, ಮೂವತ್ತೊಂದು ದೀರ್ಘ, ಮೂವತ್ತೆರಡು ದುರ್ಗ, ಮೂವತ್ತ್ಮೂರು ಆರ್ಯ, ಮೂವತ್ತ್ನಾಲ್ಕು ನರ್ಸ್, ಮೂವತ್ತೈದು ಖರ್ಚು, ಮೂವತ್ತಾರು ಆರ್ಟ್, ಮೂವತ್ತೇಳು ಚಾರ್ಟ್, ಮೂವತ್ತೆಂಟು ವರ್ಷ, ಮೂವತ್ತೊಂಬತ್ತು ಧೈರ್ಯ, ನಲವತ್ತು ಮೌರ್ಯ, ನಲವತ್ತೊಂದು ಪಾರ್ಥ, ನಲವತ್ತೆರಡು ಸ್ಮಾರ್ಟ್, ನಲವತ್ತ್ಮೂರು ಮೌರ್ಯ, ನಲವತ್ತ್ನಾಲ್ಕು ಗರ್ಭ, ನಲವತ್ತೈದು ಅರ್ತಿ, ನಲವತ್ತಾರು ಅರ್ಜಿ, ನಲವತ್ತೇಳು ಪಾರ್ಶ್ವ, ನಲವತ್ತೆಂಟು ಮಿರ್ಚಿ, ನಲವತ್ತೊಂಬತ್ತು ಬರ್ಚಿ, ಐವತ್ತು ದುರ್ಗ, ಐವತ್ತೊಂದು ದರ್ಪ, ಐವತ್ತೆರಡು ಚರ್ಮ, ಐವತ್ತ್ಮೂರು ಸ್ಪರ್ಶ, ಐವತ್ತೈದು ದರ್ಬೆ, ಐವತ್ತಾರು ಮೂರ್ಛೆ, ಐವತ್ತೇಳು ತುರ್ತು, ಐವತ್ತೆಂಟು ತೀರ್ಪು, ಐವತ್ತೊಂಬತ್ತು ಕರ್ತೃ, ಅರವತ್ತು ದರ್ಜೆ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನು ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅನುಕೂಲವಾಗಲೆಂಬ ಉದ್ದೇಶದಿಂದ ಎರಡು ಅಕ್ಷರದ ಅರವತ್ತು ಅರ್ಕಾವಳಿ ಪದಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿದೆ.